ಅದು ಮುಖ್ಯ ಕಾರಣ ಅಂದ್ರೆ ಇನ್ನೂ ಯಾರೂ ಬಂದಿಲ್ಲ ನೀವು ಬಿಟ್ಟು. ಇವತ್ತು ನಮ್ಮ ಶಿಕ್ಷಣಕ್ಕೆ ಮತ್ತು ಶಿಕ್ಷಣಕ್ಕೆ ಅಂಟಿಕೊಂಡಿರುವಂತ ಯಾವುದೇ ಕಾರ್ಯಕ್ರಮಗಳಿಗೂ ರೆಸ್ಪಾನ್ಸ್ ಹೇಗಿದೆ ಅಂದ್ರೆ, this is an example. ಇರ್ಲಿ, ಅದನ್ನ ಬದಲಾವಣೆ ಮಾಡ್ಕೋಬೇಕು, ಬದಲಾವಣೆ ಮಾಡಬೇಕು. ಅದನ್ನೇ ಒಂದು ದೊಡ್ಡ ಒಂದು ಇವತ್ತು ಜವಾಬ್ದಾರಿ ಆಗಿದೆ ಎಲ್ಲರಿಗೂ. ಆ ಜವಾಬ್ದಾರಿ ಯಾರ್ಯಾರಿಗೆ ಬೇಕು? ಮೊದಲು ಗುರುಗಳಿಗೆ ಬೇಕು, ಎರಡನೇದು ಪಾಲಕರಿಗೆ ಬೇಕು, ಮತ್ತು ಮುಖ್ಯವಾಗಿ ಯಾರಿಗೆ ಬೇಕು? ಎಸ್, ವಿದ್ಯಾರ್ಥಿಗಳಿಗೆ ಬೇಕು. ಈ ಮೂವರು ಅವರವರ ಜವಾಬ್ದಾರಿಗಳನ್ನ ಅರ್ಥ ಮಾಡ್ಕೊಂಡ್ರೆ ಏನು ಸಾಧನೆ ಮಾಡಬೇಕು, ಆ ಸಾಧನೆ ಮಾಡ್ಲಿಕ್ಕೆ ಯಾವ ಅಡೆತಡೆಗಳು ಬರಲ್ಲ. ಬಂದ್ರು ಸಹಿತ ನಾವು ಎಲ್ಲರಿಗೂ ಗೊತ್ತಿದೆ ಮತ್ತು ಹಳೆಯ ಮಾತು ಹೇಳ್ಕೊಂತಾನೆ ಬಂದಿದೀವಿ. ಸ್ವತಂತ್ರದಕ್ಕೇನು ಮುಂಚೆ, ಸ್ವತಂತ್ರ ಸಿಕ್ಕ ಮೇಲೇನು ನಾವು ಹೇಳ್ಕೊಂತ ಬಂದಿದೀವಿ. ಇವತ್ತಿನ ಪೀಳಿಗೆ ಮುಂದಿನ ಏನು? ಎಸ್, ನೀವೇ ಪ್ರಜೆಗಳು. ನಿಮ್ಮನ್ನ ಯಾವ ರೀತಿಯಾಗಿ ಮೌಲ್ಡ್ ಮಾಡ್ತಾರೆ ಸಮಾಜ, ಆ ರೀತಿ ಆ ದೇಶನು ತಾನೇ ತನ್ನಷ್ಟಿಗೆ ತಾನೇ ಮೌಲ್ಡ್ ಆಗುತ್ತೆ. ಸೊ ಇಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ಈಗ ನೀವೆಲ್ಲ ಲಕ್ಕಿ ಅನ್ಕೊಳ್ಳಿ, ಉಳ್ಕಿದವ್ರು ಯಾರು ಬರ್ತಾರೆ ಅವ್ರು ಲಕ್ಕಿ ಅನ್ಕೋಬೇಕು ಅವರು. ಯಾಕಂದ್ರೆ ಈ ಕಾರ್ಯಕ್ರಮಗಳು ಎಲ್ಲಿ ಸಿಗಲ್ಲ ನಿಮಗೆ. ಗೂಗಲ್ ನಲ್ಲಿ ಅಲ್ಲಿ ಇಲ್ಲಿ ಹುಡುಕಿದ್ರೆ ಸಿಗಲ್ಲ, ಯೂಟ್ಯೂಬ್ ನಲ್ಲಿ ಸಿಗಲ್ಲ. ಓಕೆ, ಇದನ್ನ ಅರ್ಥ ಮಾಡ್ಕೊಂಡು ಯಾರು ಬಂದು ನೋಡ್ತಾರೆ, ಯಾರು ಬಂದು ಅರ್ಥ ಮಾಡ್ಕೊತಾರೆ, ಅದನ್ನ ಜೀವನದಲ್ಲಿ ಅಳವಡಿಸ್ಕೋತಾರೆ, ಅವಾಗೆ ಮುಂದೆ ಏನು ಅನ್ನೋದನ್ನ ತನ್ನಷ್ಟಕ್ಕೆ ತಾನು ತಿಳಿಯಾದ ಉತ್ತರ ಸಿಗುತ್ತೆ. ಅದು ಏನು ಅನ್ನೋದನ್ನ ಇವತ್ತು ನಾವು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್, ಎಲ್ಲರೂ ಒಂದು 5 ನಿಮಿಷ ಎದ್ದು ನಿಂತ್ಕೊಳ್ಳೋಣ.
इतनी शक्ति हमें देना दाता, मन का विश्वास कमजोर होना। इतनी शक्ति हमें देना दाता, मन का विश्वास कमजोर होना। हम चले नेक रास्ते पे हमसे भूल कर भी कोई भूल होना। इतनी शक्ति हमें देना दाता, मन का विश्वास कमजोर होना। हम चले नेक रास्ते पे हमसे भूल कर भी कोई भूल होना। इतनी शक्ति हमें देना दाता, मन का विश्वास कमजोर होना। दूर अज्ञान के हो तेरे।